Hi, welcome to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ಚೆನ್ನಾಗಿದ್ದೀರಾ? ದೇವ್ರಿಗೆ ಹೂ ಕೊಯ್ಕೊಂಬಂದೆ, ದೇವ್ರ ಮನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ. ಈಗ ನೆಕ್ಸ್ಟ್ ಎಲ್ಲ ಕಸ ಗುಡಿಸ್ಕೊಂಡು ನಮ್ಮ ಮನೆ ಫೋನ್ ಹುಡುಕ್ತಾ ಹುಡ್ಕೋಕೆ ಬಂದಿದ್ರು. ನಾಲ್ಕು ಕಸ ಗುಡಿಸ್ಕೊಂಡು ನೆಕ್ಸ್ಟ್ ಕಾಫಿ ಮಾಡು ಅಂದರು. ಕಾಫಿ ಇಟ್ಟು ಕಾಫಿನ ಕುದೀತಾ ಇತ್ತು. ಹಾಗೆ ನಮ್ಮ ಮನೆಯವರು ಸ್ನಾನಕ್ಕೆ ಅಂತ ಬಿಟ್ಟು ನೀರು ಕಚ್ಬಿಟ್ಟು ಬಂದರು.
ನೆಕ್ಸ್ಟ್ ನನ್ನ ಮಗಳು ಬೂಸ್ಟ್ ಕಾಸ್ಬಿಟ್ಟು ನಾನು ಟೀ ಎಲ್ಲ ಕುಡಿದ್ವಿ, ನನ್ನ ಮಗಳು ನಾನು.
ಈಗ ನಾನು ಕಾಫಿ ಕುಡ್ಕೊಂಡು ಹಾಗೆ ನಮ್ಮ ಮನೆಯವರು ನೆಕ್ಸ್ಟ್ ಇನ್ನೇನು ಸ್ವಲ್ಪ ಪಾತ್ರೆ ಇದ್ವು ತೊಳೆಯೋಣ ಅಂದ್ಬಿಟ್ಟು ತೊಳ್ಕೊಂಡು ಬಂದೆ.
ನೆಕ್ಸ್ಟ್.
ಹಾಗೆ ಪೂಜೆ ಸಾಮಾನೆಲ್ಲ ತೊಳೆದೆ. ಹಾಗೆ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೊಂಡಿದ್ನಲ್ವ, ಇನ್ನೇನು ಪೂಜೆ ಮಾಡೋಣ ಅಂತೇಳಿ. ನನ್ನ ಮಗಳು, ನನ್ನ ಚಿಕ್ಕ ಮಗಳು ವಾಕರಲ್ಲಿ ಆಟ ಆಡ್ತಿದ್ಲು, ಅಮ್ಮ ನೋಡಿಲಿ ಅಮ್ಮ ನೋಡಿಲಿ ಅಂತಿದ್ಲು. ಹಾಗೆ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನೈಟ್ ಸ್ವಲ್ಪ ಹುಳಿ ಮಾಡಿದ್ದೆ. ಅದೇ ಹುಳಿಗೆ ಸ್ವಲ್ಪ ಅನ್ನ ಮಾಡು, ಫಂಕ್ಷನ್ಗೆ ಹೋಗೋದಿತ್ತಲ್ಲ, ಹಂಗಾಗಿ ಅನ್ನಕ್ಕಿಡು ಅಂದರು. ಹಂಗಾಗಿ ಅನ್ನ ಮಾಡಿ ನನ್ನ ಮಗಳಿಗೆ ಸ್ನಾನ ಮಾಡ್ಸೋಣ ಅಂತೇಳಿ. ನನ್ನ ಡ್ರೆಸ್ಸು ಸ್ವಲ್ಪ ದಪ್ಪ ಆಗಿರೋದ್ರಿಂದ ಸ್ವಲ್ಪ ಫಿಟ್ ಆಗ್ತಾಯಿತ್ತು ಡ್ರೆಸ್ಸು, ಹಾಗಾಗಿ ಆ ಡ್ರೆಸ್ನ ಸ್ಟಿಚ್ ಬಿಚ್ತಾಯಿದ್ದೆ. ಫೈನಲ್ ಸ್ಟಿಚ್ಚೆಲ್ಲ ಬಿಚ್ಚಾಯಿತು, ನಾನು ರೆಡಿ ಆದೆ. ಹಾಗೆ ನನ್ನ ಮಗಳಿಗೂ ಸ್ನಾನ ಮಾಡ್ಸೋಣ ಅಂತ ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಬಂದು ಡ್ರೆಸ್ ಹಾಕ್ತಿದ್ದೆ. ನೋಡಿ ಯಾವ ಥರ ಕಾಣಿಸ್ತಿದೆ ನನ್ನ ಮಗಳಿಗೆ ಡ್ರೆಸ್ಸು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಮಳೆ ಅಂತ ಹೇಳ್ಬಿಟ್ಟು ರೈನ್ ಕೋಟ್ ಹಾಕಿದೆ ಅವಳಿಗೆ. ಹಾಗೆ ಚಿಕ್ಕ ಮಗಳನ್ನ ಸ್ನಾನ ಮಾಡಿಸಿ ಮಲಗಿಸಿದ್ನಲ್ವ, ಅವಳಿಗೂ ರೆಡಿ ಮಾಡೋಣ ಅಂತ ಬಿಟ್ಟು ಅವಳಿಗೆ ರೆಡಿ ಮಾಡೋಕೆ ಮುಂಚೆ ಸ್ವಲ್ಪ ಅನ್ನ ತಿನ್ನಿಸ್ಬಿಡೋಣ, ಹೋಗೋದು ಲೇಟ್ ಆಗುತ್ತೆ ಅಂತೇಳಿ ಅನ್ನ ತಿನ್ನಿಸ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗಳಮ್ಮ ನನಗೂ ಊಟ ಮಾಡ್ಸಮ್ಮ, ನನಗೂ ಅನ್ನ ಬೇಕು ಅಂತೇಳಿ, ಇರಪ್ಪ ನಾನು ಪಾಪ ಊಟ ಮಾಡಿಸಿ ಆಮೇಲೆ ಊಟ ಮಾಡಿಸ್ತೀನಿ ನಿನಗೆ ಅಂತ ಹೇಳ್ತಿದ್ದೆ. ಇಬ್ಬರು ಸೇರ್ಕೊಂಡ್ಬಿಟ್ರೆ ಸಾಕು, ಬೇಡ ಅನ್ಸೋಗುತ್ತೆ. ಈಗ ಫೈನಲಿ ನೋಡಿ ನನ್ನ ಮಗಳಿಗೆ ಈ ಡ್ರೆಸ್ ಚೆನ್ನಾಗಿ ಕಾಣಿಸ್ತಿದ್ಯಾ, ಈ ಡ್ರೆಸ್ ಹಾಕೋಣ ಅಂತ ಬಿಟ್ಟು ಅವಳಿಗೂ ರೆಡಿ ಮಾಡ್ತಿದ್ದೆ. ನನ್ನ ಮಗಳು ನೈಫಲ್ಲಿ ಇಷ್ಟ ಅದು ಇದು ಏನಾದ್ರು ಬಾಯಿ ಇಟ್ಕೊತಾ ಇರ್ತಾಳೆ, ಸಣ್ಣ ಮಕ್ಳ ಮೇಲೆ ನಿಮಗೂ ಗೊತ್ತಿರುತ್ತೆ. ಫೈನಲಿ ಅವಳಿಗೂ ಪ್ಯಾಂಪರ್ಸ್ ಹಾಕ್ಬಿಟ್ಟು ಚುಟ್ಟಿ ಹಾಕಿ ರೆಡಿ ಮಾಡಿದೆ. ಹಾಗೆ ನನ್ನ ಮಗಳು ಜುಟ್ಟು ಹಾಕೋಣ ಅಂತ ಬಿಟ್ಟು ಅವಳಿಗೂ ಜುಟ್ಟು ಹಾಕಿದೆ. ನನ್ನ ಮಗಳು ಸುಮ್ಮನಿರಲ್ಲ, ನೈಫಾಲಿಶ್ ಹಾಕಮ್ಮ, ನನಗೆ ಲಿಪ್ಟಿಕ್ ಹಾಕಮ್ಮ, ಅಮ್ಮ ಇದಚ್ಚಮ್ಮ ಅದಚ್ಚಮ್ಮ ಅಂತ ಏನಾದರೂ ಹೇಳ್ತಿರ್ತಾಳೆ. ಆಮೇಲೆ ಸರಗಳಂತೂ ಯಾವುದಾದ್ರೂ ಹಾಕ್ಸ್ಕೋಬೇಕು ಅವಳು. ಅದ್ಯಾಕೋ ಜಿಫ್ ಆಗ್ತಾಯಿದೆ, ಅದ್ಯಾಕೋ ಬರ್ತಾ ಇರಲಿಲ್ಲ. ಹಾಗೆ ನಾನು ರೆಡಿ ಆಗೋಣ ಅಂತ ಬಿಟ್ಟು ಕ್ರೀಮ್ ಹಚ್ಕೊಂಡು ರೆಡಿ ಆಗ್ತಾಯಿದ್ದೆ. ನನ್ನ ವಾಯ್ಸ್ ಸ್ವಲ್ಪ ಸ್ಲೋ ಕೇಳಿಸುತ್ತೆ, ಯಾಕೆಂದರೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಾನು ಸ್ಲೋ ಆಗಿ ಮಾತಾಡ್ತೀನಿ. ದಯವಿಟ್ಟು ವಾಯ್ಸ್ ಏನಾದರೂ ಸ್ಲೋ ಬರ್ತಿದೆ ಅಂತ ಹೇಳ್ಬಿಟ್ಟು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೇ ಇರಬೇಡಿ. ಹಾಗೆ ಫೈನಲಿ ನಾವು ರೆಡಿ ಆಗಿಬಿಟ್ಟು ನಮ್ಮ ಮನೆಯವರು ನಾನು ರೆಡಿ ಆಗ್ತೀವಿ.
ವಿಡಿಯೋ ಮಾಡ್ಕೊಬರೋಣ ಅಂತ ಹೇಳ್ತಾರೆ ಅಂದರೆ ಹೇಳ್ತಾರೆ. ಆಮೇಲೆ ಹಾಗೆ ಕುರಿಮರಿಗಳು ಕಂಡ್ವು ಅಂತ ಹೇಳ್ಬಿಟ್ಟು ಅದು ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಹಾಗೆ ಮಧ್ಯೆ ನನ್ನ ಮಗಳೇ ಮಾಡಿಬಿಟ್ಟು ಸ್ಲಿಪ್ಪರ್ ಸ್ಲಿಪ್ಪರ್ನ ಕೆಡ್ಕೊಂಡ್ಬಿಟ್ಟು ನಮ್ಮ ಮನೆಯವ್ರು ತರಕ್ಕೆ ಅಂತ ಬಿಟ್ಟು ಹೊರಟ್ರು. ಫೈನಲಿ ನಮ್ಮ ಮನೆಯವ್ರು ಬಂದರು. ಹಾಗೆ ಫೈನಲಿ ನಮ್ಮ ಮನೆಯವರು ಹುಡ್ಕೊಂಡು ಬಂದರು, ಸ್ಲಿಪ್ಪರ್ ಸಿಗ್ಲಿಲ್ಲ ಅಂತ ಹೇಳಿದ್ರು.
ಇಲ್ಲ.
ಹಾಗೆ ನಮ್ಮ ಮನೆ ಮಧ್ಯೆ ನಿಲ್ಸಿದ್ರು. ಮನೆಗೆ ಬಂದ್ವಿ. ಬಂದು ಕೂತ್ಕೊಂಡು ಮನೆಗೆ ಯಾವುದೋ ಫೋನ್ ಬರ್ತಿದೆ ಅಂತ ಬಿಟ್ಟು ಮಾತಾಡ್ತಿದ್ರು. ಅಷ್ಟರಲ್ಲಿ ಅಕ್ಕ ಸಿಕ್ಕರು. ಅಕ್ಕನ ಮಗಳು ಮಲಗಿದ್ಲು. ಹಾಗಾಗಿ ನನ್ನ ಮಗಳನ್ನ ಎತ್ಕೊಂಡ್ಬಿಟ್ಟು ಫೋಟೋ ತಗೊಂಡ್ವಿ. ಅವ್ರು ಎತ್ಕೊಂಡ್ರು. ಅವ್ರ ಹಸ್ಬೆಂಡು ಊಟ ಕೂತಿದ್ರು, ಹಾಗಾಗಿ ಅವ್ರ ಫೋಟೋ ತೆಗಿಯೋಕ್ಕಾಗಲಿಲ್ಲ. ನೆಕ್ಸ್ಟ್ ಅವ್ರ ಮನೇಲಿ ಹೋದಾಗ ತುಂಬ ಖುಷಿ ಆಯಿತು. ಚೆನ್ನಾಗಿ ನಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡಿಸಿ ಊಟ ಎಲ್ಲ ಸೂಪರಾಗಿ ಮಾಡಿಸಿದ್ರು. ಹಾಗೆ ತೊಟ್ಲು ಶಾಸ್ತ್ರ ಎಲ್ಲ ಮುಗ್ದಿತ್ತು ನಾವು ಹೋಗೋದ್ರೊಳಗೆ. ನೋಡಿ ಅವ್ರ ಮನೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಇನ್ನೇನು ಬರ್ತಾ ಇದ್ವಿ ಫಂಕ್ಷನ್ ಮುಗಿಸ್ಕೊಂಡು. ಅಷ್ಟರಲ್ಲಿ ಮಧ್ಯೆ ಮಳೆ ಬಂತು. ಹಾಗೆ ಅಲ್ಲೊಂದು ಅಂಗಡಿ ಹತ್ರ ಕೂತ್ಕೊಂಡ್ವಿ. ನನ್ನ ಮಗಳು ಬಾಳೆಹಣ್ಣು ಕೊಡು ಅಂದ್ಲು. ಹಾಗೆ ನಾನು ಒಂದು ಬಾಳೆಹಣ್ಣು ತಿಂದೆ. ಫೈನಲಿ ಇವಾಗ ಇನ್ನೇನು ಹೊರಡೋಣ ಅಂತ ಬಿಟ್ಟು ನಮ್ಮ ಮನೆಯವ್ರು ಅಂದರು, ಮಳೆ ಸ್ವಲ್ಪ ಕಮ್ಮಿ ಆಯಿತು ಅಂತೇಳಿ. ಹಾಗೆ ಮನೆಗೆ ಬಂದ್ವಿ. ಇನ್ನೇನೆಲ್ಲ ಡ್ರೆಸ್ ಚೇಂಜ್ ಮಾಡೋಣ ಮಕ್ಕಳದು ಅಂತ ಹೇಳ್ಬಿಟ್ಟು ನನ್ನ ಮಗಳ ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೆ. ಅವಳಿಗೆ ಸಿಕ್ಕಾಪಟ್ಟೆ ಫುಲ್ ಇವಾಗ ಸ್ವಲ್ಪ ಫ್ರೀ ಆದ್ಲು. ಹಾಗೆ ಫೈನಲಿ ಒಂದು ಬಾಟ್ಲು ನೀರು ತಗೊಂಡೋಗಿದ್ವಿ. ಒಂದನೇನು ನೀರು ಕುಡ್ದಿರ್ಲಿಲ್ಲ. ಹಾಗಾಗಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಮನೇಲಿ ನಾನೇ ಕುಡ್ದೆ. ಎಲ್ಲ ಸ್ವಲ್ಪ ಆರಕಣ ಹೊರಗೆ ಹೋಗಿರೋದಲ್ವಾ ಬೆವರು ವಾಸನೆ ಅಂತ ಹೇಳ್ಬಿಟ್ಟು ಆ ಕಡೆ ಎತ್ತಿಟ್ಟೆ. ಹಾಗೆ ನನ್ನ ಮಗಳಿಗೆ ಸ್ವೆಟರ್ ಹಾಕ್ರಿ ಸೀತಾ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೇಳಿದ್ರು. ಹಾಗಾಗಿ ಅವ್ರು ಕೂರಿಸ್ಕೊಂಡ್ಬಿಟ್ಟು ಇರು ಒಂದು ನಿಮಿಷ ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಕೊಟ್ಟರು. ನನ್ನ ಮಗಳು ಅಮ್ಮ ಪಾಪ ಸಾಂಗ್ ಹಾಕೊಡು ಪಾಪ ಸಾಂಗ್ ಹಾಕೊಡು ಅಂತ ಕೇಳ್ತಾ ಇದ್ಲು. ಹಾಗಾಗಿ ಅವಳಿಗೆ ಸಾಂಗ್ ಹಾಕಿ ಕಳಿಸಿದ್ರು. ಟೋಪಿ ಹಾಕೊಳ್ಳಲ್ಲ ನನ್ನ ಮಗಳು, ಅದೇ ಒಂದು ಸಮಸ್ಯೆ, ಎಷ್ಟು ಸರಿ ಹಾಕಿದ್ರು ಕಿತ್ ಕಿತ್ತಾಕ್ತಾ ಇದ್ಲು. ನೋಡಿ ಅವ್ರ ಅಪ್ಪನ ಜೊತೆ ಇನ್ನೇನು ಮಲಗ್ಸು ಅಂತ ಹೇಳಿದ್ರು. ನಾನು ತಟ್ಟಿ ಮಲಗ್ಸೋಣ ಅಂತ ಹೋದೆ. ನನ್ನ ಮಗಳ ಮಲ್ಕಂತಾನೆ ಇರಲಿಲ್ಲ, ಎಷ್ಟು ತಟ್ಟಿದ್ರು ಮಲ್ಕಂಡ್ಲಿಲ್ಲ. ನನಗೂ ಸಾಕಾಯಿತು. ಯಾವ ಥರ ಸಾಂಗ್ ಹೇಳಿ ಮಲಗ್ಸಕ್ಕೋದ್ರು ಮಲ್ಕಂತಿರ್ಲಿಲ್ಲ. ಹಾಗೆ ತೊಡೆ ಮೇಲೆ ಹಾಕ್ಕೊಂಡೆ, ನೋಡೋಣ ಹಂಗಾದ್ರೆ ಮಲ್ಕೋತಾರೆ ಅಂತೇಳಿ. ಹಾಗೆ ನನ್ನ ಮಗಳು ಬಂದು ಫೋನ್ ಕೊಟ್ಬಿಟ್ಟು. ಫೈನಲಿ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಸಂಜೆ ಎಲ್ಲ ಕಸ ಗುಡಿಸ್ಬಿಟ್ಟು ದೇವ್ರ ದೀಪ ಹಚ್ಚಿದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, take care, love you all.